ಬೆಂಗಳೂರಿನ Banashankari ಯಲ್ಲಿ ದಿನಸಿ ಅಂಗಡಿಗೆ ಬೆಂಕಿ ಬಿದ್ದಿದೆ. Banashankari ಯ ಬ್ಯಾಂಕ್ ಕಾಲೋನಿಯಲ್ಲಿ ನಡೆದಿರುವಂತಹ ಅವಘಡ ಇದು. ರಾತ್ರಿ 10:30 ಸುಮಾರು ದಿನಸಿ ಅಂಗಡಿಯನ್ನ ಮಾಲೀಕ ಕ್ಲೋಸ್ ಮಾಡಿದ್ದ. ರಾತ್ರಿ 11 ಗಂಟೆ ಹೊತ್ತಿಗೆ ಬೆಂಕಿ ಕಾಣಿಸಿಕೊಂಡಿದ್ದು ಗೊತ್ತಾಗಿದೆ. ತಕ್ಷಣ ಸ್ಥಳಕ್ಕೆ ಬಂದು ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಅಡುಗೆ ಎಣ್ಣೆ, ತುಪ್ಪ ಇತ್ತು, ಹಾಗಾಗಿ ಅಂಗಡಿ ಹೊತ್ತಿ ಉರಿದಿದೆ. ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಅವಘಡ ಸಂಭವಿಸಿರೋದು. Banashankari ಯ ಬ್ಯಾಂಕ್ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ. ರಾತ್ರಿ 10:30ಕ್ಕೆ ದಿನಸಿ ಅಂಗಡಿ ಕ್ಲೋಸ್ ಮಾಡಿದ್ದ ಬಾಲಕ. Banashankari ದ್ವಿತೀಯ ಹಂತದಲ್ಲಿರುವಂತಹ ಬ್ಯಾಂಕ್ ಕಾಲೋನಿ ಬಳಿ ದಿನಸಿ ಅಂಗಡಿಗೆ ಬೆಂಕಿ ಹೊತ್ಕೊಂಡಿದೆ. ಅಲ್ಲಿ ದಿನಸಿ ಅಂಗಡಿ ಅಂತಂದ್ಮೇಲೆ ಸಾಕಷ್ಟು ಅಡಿಗೆ ಸಾಮಾನುಗಳಿರುತ್ತೆ. ಅದರಲ್ಲೂ ತುಪ್ಪ, ಅಡಿಗೆ ಎಣ್ಣೆ ಇದ್ದದ್ದು, ಜೊತೆಗೆ ಪ್ಲಾಸ್ಟಿಕ್ ಐಟಮ್ಗಳೆಲ್ಲವೂ ಕೂಡ ಪ್ಯಾಕ್ಡ್ ಇದ್ರೆ ಹಾಗಾಗಿ ಸುಲಭವಾಗಿ ಬೆಂಕಿ ತಗಲ್ಬಿಡುತ್ತೆ. ಬಹಳ ಜೋರಾಗಿ ಹೊತ್ತು ಉರಿದಿದೆ. ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಬಂದು ನಂದಿಸಿದ್ದಾರೆ. ಬೆಂಕಿ ಕಾಣಿಸ್ಕೊಂಡಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಬರಬೇಕಿದೆ. ಆದರೆ ಬೆಂಕಿ ಹತ್ತದ ಮೇಲೆ ದಿನಸಿ ಅಂಗಡಿ ಆಗಿರೋದ್ರಿಂದಾಗಿ ಹೆಚ್ಚಿನ ಸಾಮಾನುಗಳನ್ನ ಇಟ್ಟಿರ್ತಾರೆ. ಪ್ಲಾಸ್ಟಿಕ್ ಐಟಮ್ಗಳು ಜಾಸ್ತಿ ಇರುತ್ತೆ. ಪ್ಲಾಸ್ಟಿಕ್ ಕವರ್ನಲ್ಲೇ ಪ್ಯಾಕ್ ಆಗಿರುವಂಥದ್ದು ದಿನಸಿ ಸಾಮಾನುಗಳು ಹೆಚ್ಚಾಗಿ, ಜೊತೆಗೆ ತುಪ್ಪ, ಎಣ್ಣೆ ಈ ವಸ್ತುಗಳೆಲ್ಲ ಇರೋದ್ರಿಂದಾಗಿ ಆ ಬೆಂಕಿ ಸುಲಭವಾಗಿ ವ್ಯಾಪಿಸ್ಬಿಟ್ಟಿದೆ.